Hi guys, welcome back to my mini vlog. ತಣ್ಣೀರು ಮುಟ್ಟೋ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ ಅಮ್ಮ. ನಲ್ಲಿಯಿಂದ ಬರ್ತಾ ಇರೋ ನೀರಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ. ಎಲ್ಲ ಹೇಳ್ಕೊಡ್ತಾ ಇದ್ದಾರೆ, ಹಂಗೆ ಮಾಡು ಹಿಂಗೆ ಮಾಡು ಅಂತ.
ಕೈ ಮುಖ. ಹ್ಞೂ, ಹೋಗ್ಲಿ. ಎಲ್ಲರಿಗೆ ಬಕೆಟ್ನಾಗ ತಗೊಂಡು ಹಂಗೆ ಮ್ಯಾಲೆ ಹಾಕು. ಹ್ಞೂ, ಕೈ ಮುಖ. ಎರಡು ಕೈ ಎದ್ದು ರಪ್ನ ಬಟ್ಟೆ ವರ್ಷ ಕಾಪಾಡ್ಕೆ ಬರಮ್ಮ ಅಂತ ಕೈ ಮುಖ. ಫುಲ್ ಎದ್ದು, ಫುಲ್ ಎದ್ದು, ಮೂರು ಸಲ ಫುಲ್ ಎದ್ದು, ಫುಲ್ ಎದ್ದು. ಹಾಂ ಬಿಡು, ಹಾಂ ಬಿಡು, ಸಾಕು.
ನಮ್ಮಮ್ಮ ಊರಲ್ಲಿ 41 ದಿನ ಕಂಪ್ಲೀಟ್ ಆಯಿತು ಮಾರಮ್ಮನ ಪೂಜೆ ಎಲ್ಲನೂ. ಇವತ್ತು ಮಾರಮ್ಮನ ಜಾತ್ರೆ ಮಾಡ್ತಾ ಇದ್ದಾರೆ ಊರಲ್ಲಿ. ಸೊ ಹಂಗಾಗಿ ಮನೆ ಮನೆಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಪ್ಪ ಸೈಡ್. ನಮ್ಮ ಊರಲ್ಲಿ ಬಳೆಗಾರ ಬಂದಿದ್ದರು. ಬಾಣ್ತಿಗೆ ಅಂದ್ಬಿಟ್ಟು ಬಳೆ ತೊಡಿಸ್ತಾರೆ 3 ತಿಂಗಳಲ್ಲಿ ಮತ್ತು 5 ತಿಂಗಳಿಗೆ. ಮತ್ತು ಅಮ್ಮ ಬಳೆ ತೊಡಿಸ್ಕೊಬಾ ಅಂತ ಹೇಳಿದರು. ಅಪ್ಪ ಅಮ್ರಾಪುರಕ್ಕೆ ಹೋಗಿ 5 kg chicken cut ಮಾಡಿಸ್ಕೊಂಡು ಬಂದಿದ್ದರು. ಸೊ ನಾನು ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮೊಟ್ಟೆ ಚೀಲ ಎಲ್ಲನೂ ತೊಗೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡೆ. ಒಂದು ರೌಂಡು ಲೈಟಾಗಿ ಬ್ಯಾಟಿಂಗ್ ಆಯಿತು. ಮತ್ತು ಅಮ್ಮ ಸಾಯಂಕಾಲ 2 ಚಪಾತಿ ಮಾಡಿಕೊಟ್ರು. ಬಿಸಿ ಬಿಸಿ ಚಪಾತಿ ತಿನ್ನು, ಏನಾಗಲ್ಲ, ಎರಡೆರಡು ಅಂತ ಅಂದ್ಬಿಟ್ಟು. ಆ ಚಿಕನ್ ಸಾಂಬಾರಿಗೂ ಆ ಚಪಾತಿಗೂ ಆಹಾ ಮಸ್ತಿತ್ತು. ಚಪಾತಿ ತಿಂದಿದ್ದಕ್ಕೆ ನೈಟ್ ಅಳ್ತಾಳೆ ಅಂದ್ಕೊಂಡೆ, ಅಳಲಿಲ್ಲ.